ಆಲಂಬಗಿರಿ ಗ್ರಾಮದಲ್ಲಿ ಅಗೆದಷ್ಟು ಉಕ್ಕುತ್ತಿರುವ ನಾಗರಕಲ್ಲು, ಭಕ್ತರನ್ನ ಬೆಚ್ಚಿ ಬೀಳಿಸಿದ ನಾಗರಕಲ್ಲು ಉದ್ಭವ ಘಟನೆ. ನಾಗರಕಲ್ಲನ್ನ ನೋಡಿ ಬೆಚ್ಚಿ ಬೆರಗಾದ ಆಲಂಬಗಿರಿ ಗ್ರಾಮಸ್ಥರು. ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತಾದಿಗಳಿಗೆ ನೂರಾರು ಕಲ್ಲುಗಳು ದೊರೆಯುತ್ತಿರುವ ಘಟನೆ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. Chintamani ತಾಲೂಕು ಕಸುಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬದ ಸಮೀಪ ಇರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸ್ವಚ್ಛತೆ ಮಾಡಲೆಂದು ನಾಗರ ಕಲ್ಲುಗಳ ಸುತ್ತಲೂ ಸ್ವಚ್ಛತೆ ಮಾಡಲು ಹೋಗಿದ್ದ ಅಶೋಕ್ ಮತ್ತು ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ. ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಚನಕೆ ಗಡಾರಿಯನ್ನ ಹಿಡಿದು ಅಗೆಯುವ ವೇಳೆ ನಾಗರಕಲ್ಲು ಒಂದು ಕಾಣಿಸಿಕೊಂಡಿದೆ. ಅದನ್ನ ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದ್ದು, ಹಾಗೆ ಅಗೆಯುವ ವೇಳೆ ಒಂದೊಂದಾಗಿ ನೂರಾರು ಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಶಿ ಚನಕೆ ಹಿಡಿದು ಅಗೆಯುವಷ್ಟು ನಾಗರ ಕಲ್ಲುಗಳು ದೊರೆತಿವೆ. ಒಂದೇ ಕಡೆ ಇಷ್ಟೊಂದು ನಾಗರ ಕಲ್ಲುಗಳು ದೊರೆಯುತ್ತಿರುವುದಕ್ಕೆ ಗ್ರಾಮಸ್ಥರಲ್ಲಿ ಚನಕೆ ಹಿಡಿದು ಅಗೆಯುವಷ್ಟರಲ್ಲಿ ನಾಗರ ಕಲ್ಲುಗಳು ದೊರೆಯುತ್ತಿವೆ. ಒಂದೇ ಕಡೆ ಇಷ್ಟೊಂದು ನಾಗರ ಕಲ್ಲುಗಳು ದೊರೆಯುತ್ತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಳಮಳ ಹುಟ್ಟಿಸಿದ್ದು, ಅಗೆದಷ್ಟು ನಾಗರ ಕಲ್ಲುಗಳು ಬೆಳಕಿಗೆ ಬರುತ್ತಿವೆ. ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡುತ್ತಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ವರದಿ ನವೀನ್ ಕಿರಣ್, Chintamani.
Chikkaballapur ಜಿಲ್ಲೆ Chintamani ತಾಲೂಕು ಆಲಂಬಗಿರಿ ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ನಾಗರಿಕ ತಳಿ ಅನ್ನೋದು ನಮ್ಮ ವಂಶ ಪರಂಪರೆಯಾಗಿ ಅಟ್ಕೊಂಬರ್ತಾ ಇದ್ವಿ. ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ನಾವು ಈ ಒಂದು ಪುರಾತನ ಕಾಲದಿಂದ ಮಾಡ್ಕೊಂಬರ್ತಾ ಇದ್ವಿ. ಅದೇ ರೀತಿಯಾಗಿ ಈ ವರ್ಷನೂ ಮಾಡೋದಕ್ಕೆ ನಮಗೆ ಇದು ಮಾಡ್ತಾಯಿದ್ರು. ಆದರೆ ನಮ್ಮಲ್ಲಿ ಒಂದು ವಿಶೇಷವಾಗಿ ಏನಪ್ಪ ಅಂತಂದರೆ, ಈ ಒಂದು ನಾಗರ ತಳಿ ಹತ್ಬೇಕಾದ್ರೆ ಕೆಲವೊಂದು ಇದಿರ್ತವೆ ನಿಷ್ಠೆಗಳು, ಅವುಗಳನ್ನು ಪಾಲನೆ ಮಾಡ್ಕೊಂಡು ಅಟ್ಬೇಕಾಗಿತ್ತು. ಇದೇ ರೀತಿಯಾಗಿ ಏನಪ್ಪ ಮಾಡ್ತಾ ಇದ್ವಿ ಅಂತಂದರೆ, ಯಾರು ನಾವು ನಾಗರ ತಳಿ ಅಟ್ಬೇಕಂದ್ರೆ ಆ ವರ್ಷ ನಮ್ಮ ಮನೆಯಲ್ಲಿ ಯಾರು ಸತ್ತಿರಬಾರ್ದು. ಉಗಾದಿ ಹಬ್ಬದಿಂದ ಉಗಾದಿ ಹಬ್ಬದ ಒಳಗಡೆ ಯಾರು ಸಾವನ್ನಪ್ಪಿರಬಾರ್ದು. ಅದೇ ರೀತಿಯಾಗಿ ಯಾವುದೇ ಒಂದು ಹೆಣ್ಮಗು ದೊಡ್ಡದು ಅಂತ ಹೇಳ್ತಾರಲ್ಲ, ಮೆಜಾರಿಟಿ ಆಗಿರಬಾರ್ದು ಎನ್ಬೋದಾಗಿ ಆ ವರ್ಷ ಮಾತ್ರ ಯಾವ ಎರಡು ಯಾವಾಗ ಆಗಿರೋದಿಲ್ಲ, ಮತ್ತು ಮುಟ್ಟು ಅನ್ನೋದು ಯಾವುದೋ ಒಂದು ಏನೋ ನಮ್ಗೆ ಇದಾಗಿರೋದಿಲ್ಲ. ಆ ವರ್ಷ ಮಾತ್ರ ಈ ಒಂದು ನಾಗರ ತಳಿಯನ್ನು ನಾವು ಅಡ್ತಾ ಇರ್ತೇವೆ. ಆ ಒಂದು ಇದು ಇದ್ಕೊಂಡು ಅದೇ ರೀತಿಯಾಗಿ ಯಾವ ಎಲ್ಲರೂ ಇದಕ್ಕೆ ಪೂಜೆ ಮಾಡೋಂಗಿಲ್ಲ. ಮದುವೆ ಆಗದಿದ್ದ ಮಗು ಒಂದು ಗಂಡು ಮಗುಗೆ ನಾವು ಒಂದು ಎಲ್ಲ ಕುಟುಂಬದಸ್ಥರು ಸೇರಿ ಒಂದು ಮಗು ಮಾತ್ರ ನಾವು ಪೂಜೆಯನ್ನು ಅರ್ಪಿಸಿರ್ತೀವಿ. ಅವರೇ ಬಂದು ಇದಕ್ಕೆ ನಾಗರ ತಳಿ ಅಟ್ಬೇಕಾಗಿತ್ತು. ಅದೇ ರೀತಿಯಾಗಿ ಈ ವರ್ಷ ಯಾವುದೇ ರೀತಿಯಾದಂಥ ಒಂದು ದೇವರು ಭಗವಂತ ನಮಗೆ ಒಂದು ಅಂಥವು ಇವನ್ನು ಕೊಟ್ಟಿರಲಿಲ್ಲ. ಆದರೆ ಈ ವರ್ಷ ನಾವು ಗಣೇಶನ ಹಬ್ಬ ಚತುರ್ಥಿಗೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದು ಹತ್ರ ಬಂತು, ನಾವು ಇದನ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದ್ವಿ. ಮಾಡೋಣ ಈ ಸರಿ ನಾಗರ ತಳಿ ಅಟ್ಟೋಣ, ದೇವ್ರು ನಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಮಾಡ್ತಾ ಇದ್ರಿಂದ ಬಂದು ನಮ್ಮ ಅದೇ ರೀತಿಯಾಗಿ ನಮ್ಮವರು ಎಲ್ಲ ಬಂದ್ವಿ. ಊರ ಈ ಕಡೆ ಎಲ್ಲ ಬಂದಾಗ ಇದೆಲ್ಲ ಮುಚ್ಕೊಂಡಿತ್ತು, ಯಾರಿಗೂ ಗೊತ್ತಿಲ್ಲ. ಇದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಹೋಗೋರ್ಗು ಬರೋರು ಕೂಡ ಇಲ್ಲಿ ನಾಗರಕಲ್ಲು ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ನಾವು ಬಂದು ನೋಡಿದ್ರೆ ನಮ್ದು ಐತೆ ಇಲ್ಲ ಅಂದ್ಬಿಟ್ಟು ಹುಡ್ಕೊಂಡು ಬಂದ್ವಿ. ಬಂದರೆ ಇಲ್ಲಿ ಎಲ್ಲ ಗಿಡಗಳಲ್ಲಿ ಮುಚ್ಕೊಂಡಿತ್ತು. ಬಂದು ಆಮೇಲೆ ಗಿಡಗಳೆಲ್ಲ ಕಿತ್ಬಿಟ್ಟು ಸ್ವಲ್ಪ ಬೊಮ್ಮೆಗಳು ಅದು ದೇವರು ನಾಗರಗಳು ವಿಗ್ರಹಗಳು ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ ಅಂತಂದರೆ, ಸ್ವಾಮಿನ ಕೇಳ್ಬಿಟ್ಟು ನಾವು ಇದು ಸ್ವಲ್ಪ ಕ್ಲೀನಾಗಿ ಸ್ವಲ್ಪ ಸಮಯ ಇದನ್ನ ಅಗಲ ಇಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಸಿಮೆಂಟ್ ಹಾಕ್ಕೊಂತೀವಿ, ಮಾಡ್ಕೋಬೋದಾ ಅಂತ ಕೇಳಿದಾಗ ಈ ಊರಿನ ಸ್ವಾಮಿಗಳು ಏನಂತ ಹೇಳಿದ್ರು ಅಂತಂದರೆ, ಸಿದ್ಲಿಂಗ ಸ್ವಾಮಿ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ನೋಡ್ಬಿಟ್ಟು, ಅಪ್ಪ ಏನಿಲ್ಲ, ಸುಮ್ಮನೆ ಹಂಗೆ ಇದು ತೆಗೆದ್ಬಿಟ್ಟು ನೀವೆಲ್ಲ ಸುತ್ತ ಒಂದು 2 ಅಡಿ ಓಡಾಡ್ಕೊಳ್ಳೋದಕ್ಕೆ ಪ್ರದಕ್ಷಿಣೆಗೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದೇ ರೀತಿಯಾಗಿ ಆ ಥರ ಪ್ರದಕ್ಷಿಣೆ ಮಾಡ್ಕೊಳ್ಳೋದಕ್ಕೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿಬಿಟ್ಟು ಸುತ್ತು ಮಾಡಕ್ಕೆ ಬಂದ್ವಿ. ಒಂದು 3 ಕಲ್ಲು ಇದ್ದಿದ್ದು ನಮಗೆ ಒಂದು ಕಲ್ಲು ಸಿಕ್ತು. ಮತ್ತೆ ಅದ್ರ ಜೊತೆ ಆ ಸಮಯ 4 ಕಲ್ಲು ಸಿಕ್ಕಿದೆ ಅಂತಂದರೆ, ಇಲ್ಲಪ್ಪ ಅದು 5 ಕಲ್ಲು ಇರುತ್ತೆ ನೋಡ್ರಿ ಅಂತಂದ್ರು. 5 ಕಲ್ಲು ಅಂದರೆ ಇನ್ನೊಂದು ಕಲ್ಲು ಸಿಕ್ತು. 5 ಕಲ್ಲು ಅಂತ ಹೇಳ್ಬಿಟ್ಟು ಇನ್ನೂ 2 ಕಲ್ಲು ಸಿಕ್ಕಿದ್ವು. 6 ಕಲ್ಲು ಆಯಿತು. 6 ಕಲ್ಲು ಸಮಯ ಅಂದರೆ 7 ಕಲ್ಲು ಇರುತ್ತೆ ನೋಡಿ ಅಂತ ಹೇಳಿದ್ರು. 9 ಕಲ್ಲು ಇರುತ್ತೆ ಅಂತ ಅಂದರು. 9ಗೆ ನಾವು ಹಂಗೆ ಆಗೈತೆ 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 21 ಇರುತ್ತೆ ಬಿಡು ಅಂತ ನಾವೇ ಅನ್ಕೊಂಡಿದ್ವಿ. ಮತ್ತೆ 12 ಗಂಟೆವರೆಗೂ, ಸೋಮವಾರ 12 ಗಂಟೆ ಒಳಗಡೆ 45 ಕಲ್ಲು ಸಿಕ್ಕಿತ್ತು. ಎಲ್ಲ ಒಂದು ಕಲ್ಲು ಮೇಲೆ ಇದ್ದಂಥ ವಿಗ್ರಹ ಒಂದು ಕೆತ್ತನೆ ಇನ್ನೊಂದು ಕಲ್ಲದ ಮೇಲೆ ಇಲ್ಲ. ಪ್ರತಿಯೊಂದು ಇವಾಗ ಎಷ್ಟು ಕಲ್ಲು ತೆಗ್ದಿದೀವೋ ಅಷ್ಟು ಕಲ್ಲದ ಮೇಲೂ ವಿಚಿತ್ರವಾಗೇ ಇರುತ್ತದೆ. ಎಲ್ಲ ಒಂದೊಂದು ಚೇಂಜಸ್ಸೇ ಕಾಣಿಸ್ತಾ ಇರುತ್ತೆ. ಆ ಥರ ಮಾಡಿ ಮಡಗಿ ಪುರಾತನ ಕಾಲದಲ್ಲಿ. ಅದು ಈ ವರ್ಷದಲ್ಲ, ಈ ಇನ್ನು ವರ್ಷದಲ್ಲ, ನಮ್ಮ ತಾತ 300 ವರ್ಷವಾಗಿ.